Delhi car ಸ್ಫೋಟದ ತನಿಖೆ ಮತ್ತಷ್ಟು ಚುರುಕುಗೊಳ್ತಾ ಇದೆ. ಎನ್ಐಎ ತನಿಖೆ ಸಂದರ್ಭದಲ್ಲಿ ಸ್ಫೋಟಕ ಮಾಹಿತಿ ಬಟಾ ಬಯಲಾಗಿದೆ. ಬಾಂಬ್ ದಾಳಿ ಬಗ್ಗೆ ದೆಹಲಿಯ ಕಾರು ಸ್ಫೋಟದ ತನಿಖೆ ದಿನೇ ದಿನೇ ಚುರುಕುಗೊಳ್ತಾ ಇರುವಂಥದ್ದು. ಎನ್ಐಎ ತನಿಖೆಯ ಸಂದರ್ಭದಲ್ಲಿ ಒಂದಷ್ಟು ಸ್ಫೋಟಕ ಮಾಹಿತಿಗಳು ಬಯಲಾಗ್ತಾ ಇದೆ. ಬಾಂಬ್ ದಾಳಿ ಬಗ್ಗೆ ಮಾತನಾಡಿದಂತಹ ಉಗ್ರ ಉಮರ್, ಬಾಂಬ್ ಸ್ಫೋಟಕ್ಕೂ ಮುನ್ನ umar video, ಆತ್ಮಾಹುತಿ ಬಾಂಬ್ ಬಗ್ಗೆ ಮಾತನಾಡಿದಂತಹ ಎಕ್ಸ್ಕ್ಲೂಸಿವ್ umar video, ಮನ ಕಲುಕುವಂತಹ ವಿಡಿಯೋ ರೆಕಾರ್ಡ್ ಮಾಡಿರ್ತಾನೆ ಈ ಉಗ್ರ ಭಯೋತ್ಪಾದಕ ಡಾಕ್ಟರ್ umar video ಇದೀಗ ವೈರಲ್ ಆಗ್ತಾ ಇದೆ. ದಾಳಿಗೂ ಮುನ್ನ ಮಾಡಿರುವಂತಹ ಈ ಒಂದು ವಿಡಿಯೋ. ದೆಹಲಿ ಕಾರು ಸ್ಫೋಟದ ತನಿಖೆ ದಿನೇ ದಿನೇ ಚುರುಕುಗೊಳ್ತಾ ಇರುವಂಥದ್ದು. ಡಾಕ್ಟರ್ ಉಮರ್ ಮಾಡಿರುವಂತಹ ವಿಡಿಯೋ ವೈರಲ್ ಆಗ್ತಾ ಇದೆ ಸದ್ಯಕ್ಕೆ. ಬಾಂಬ್ ದಾಳಿ ಬಗ್ಗೆ ಉಗ್ರ ಉಮರ್ ಮಾತನಾಡಿದಂತಹ ಒಂದು ವಿಡಿಯೋ ಇದೀಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಆತ್ಮಾಹುತಿ ಬಾಂಬ್ ಬಗ್ಗೆ ಡಾಕ್ಟರ್ ಉಮರ್ ಸ್ಫೋಟಕ್ಕೂ ಮೊದಲು ಒಂದು ವಿಡಿಯೋವನ್ನು ಮಾಡಿ ಹರಿಬಿಟ್ಟಿರ್ತಾರೆ. ಸೊ ಆ ಒಂದು ವಿಡಿಯೋ ಇದೀಗ ಎಲ್ಲೆಡೆ ವೈರಲ್ ಆಗ್ತಾ ಇರುವಂಥದ್ದು. ಭಯೋತ್ಪಾದಕ ಡಾಕ್ಟರ್ ಉಮರ್ ಮಾತನಾಡಿರುವಂತಹ ವಿಡಿಯೋದ ದೃಶ್ಯಗಳನ್ನು ನೀವು ಗಮನಿಸ್ತಾ ಇದ್ದೀರಾ. ಬಾಂಬ್ ದಾಳಿಗೂ ಮುನ್ನ ಮಾಡಿರುವಂತಹ ವಿಡಿಯೋ. ಭಯೋತ್ಪಾದಕ ಡಾಕ್ಟರ್ ಉಮರ್ ಒಂದು ರೀತಿಯಾಗಿ ಬಾಂಬ್ ದಾಳಿ ಬಗ್ಗೆ ಮಾತನಾಡಿದ್ದಾನೆ ಈತ. ಮನಕಲುಕುವಂತಹ ವಿಡಿಯೋ ಅಂತಲೇ ಹೇಳ್ಬೋದು. ವಿಡಿಯೋವನ್ನು ರೆಕಾರ್ಡ್ ಮಾಡಿರ್ತಾನೆ ಈತ. ರೆಕಾರ್ಡ್ ಮಾಡಿ ಇಟ್ಟಿರುವಂತಹ ಒಂದು ವಿಡಿಯೋ ಇದೀಗ ಎಲ್ಲೆಡೆ ವೈರಲ್ ಆಗ್ತಾ ಇದೆ. ಅಂದರೆ ಈ ಉಗ್ರರು ಅಂತ ಹೇಳಿದ್ರೆ ಯಾವ ಕಾರಣಕ್ಕಾಗಿ ಈ ಒಂದು ಕಾರ್ಯಕ್ಕೆ ಇಳಿದಿರ್ತಾರೆ, ಈ ಒಂದು ಕೃತ್ಯ ಮಾಡೋದಕ್ಕೆ ಮುಂದಾಗಿರ್ತಾರೆ, ಅವರ ಹಿಂದೆ ಹಿನ್ನೆಲೆ ಏನಿರುತ್ತೆ, ಯಾಕೆ ಹೀಗಾಗಿರ್ತಾರೆ ಅನ್ನುವಂಥದ್ದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸಾಕಷ್ಟು ನಾವು ಸಿನಿಮಾಗಳಲ್ಲಿ ನೋಡಿರ್ತೀವಿ ಉಗ್ರರು ಹೇಗಾಗ್ತಾರೆ, ಯಾಕೆ ಆಗ್ತಾರೆ, ಅವರ ಮೇನ್ ಇಂಟೆನ್ಷನ್ ಏನಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ಅದೇ ರೀತಿಯಾದಂತಹ ಒಂದು ವಿಡಿಯೋವನ್ನು ಹರಿಬಿಟ್ಟಿದ್ದಾನೆ ಈತ. ಅದು ಈಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಮನ ಕಲಕುವಂತಹ ಒಂದು ವಿಡಿಯೋ ರೆಕಾರ್ಡ್ ಮಾಡಿ ಉಮರ್ ಹರಿಬಿಟ್ಟಿರುವಂಥದ್ದು. ಬಾಂಬ್ ದಾಳಿಗೂ ಮೊದಲು ಮಾಡಿಬಿಟ್ಟಿರುವಂತಹ ಒಂದು ವಿಡಿಯೋ ಇದೀಗ ಎಲ್ಲೆಡೆ ವೈರಲ್ ಆಗ್ತಾ ಇದೆ. ಎನ್ಐಎ ತನಿಖೆ ವೇಳೆ ಸ್ಫೋಟಕ ಮಾಹಿತಿಗಳು ಕೂಡ ಹೊರಬೀಳ್ತಾ ಇದೆ.
Of what one of the very misunderstood concept is concept of what has been labeled as suicide bombing. It is martyrdom operations, and it is being known in Islam. There are multiple contraindications, there are multiple arguments that have been brought against it. Martyrdom operations. When a person presumes that he is going for sure die at a particular place at a particular time, He goes against the presumption that a particular is going to die in a particular situation. It's not, we don't have situation.
So bomb ಸ್ಫೋಟಕ್ಕೂ ಮುನ್ನ ಡಾಕ್ಟರ್ ಉಮರ್ ರೆಕಾರ್ಡ್ ಮಾಡಿರುವಂತಹ ಒಂದು ವಿಡಿಯೋವನ್ನು ಕೇಳಿಸ್ಕೋತಾ ಹೋದ್ವಿ. ಅಂದರೆ ಮನಕಲ್ಕುವಂತಹ ಒಂದು ವಿಡಿಯೋ ಅಂತಲೇ ಹೇಳ್ಬೋದು. ಯಾತಕ್ಕಾಗಿ ಕೃತ್ಯವನ್ನು ಎಸಗ್ತಾ ಇದ್ದಾನೆ, ಆತನ ಮನಸ್ಥಿತಿ ಹೇಗಿತ್ತು ಅನ್ನುವಂಥದ್ದು ಕಂಪ್ಲೀಟ್ ಆಗಿ ಇದರಲ್ಲಿ ಗೊತ್ತಾಗುತ್ತೆ. ಹಾಗೆ ಆತ ಆ ಬಾಂಬ್ ಸ್ಫೋಟಕ್ಕೂ ಮೊದಲು ನಮಾಜ್ ಮಾಡೋದಕ್ಕೆ ಮಸೀದಿಗೂ ಕೂಡ ತೆರಳಿರ್ತಾನೆ. 3 ಗಂಟೆಗಳ ಕಾಲ ಅಲ್ಲೇ ಮಸೀದಿ ಒಳಗಡೆನೇ ಇದ್ದು ನಮಾಜ್ ಮಾಡಿಬಿಟ್ಟು ಆಚೆ ಬರ್ತಾನೆ. ಹಾಗೆ ಅಲ್ಲಿ ಒಂದು ಮಾತನ್ನು ಹೇಳ್ತಾರಂತೆ, ನಾವು ಈ ಥರ ಕೆಲಸಗಳನ್ನು ಮಾಡೋದ್ರಿಂದ ಅಂದರೆ ಅವ್ರಿಗೆ ಈ ಕೆಲಸಗಳೆಲ್ಲ ಒಳ್ಳಿತು ಅಂತ ಹೇಳಿಬಿಟ್ಟು ಅವರ ಒಂದು ಸಮುದಾಯಕ್ಕೆ ಒಳಿತಾಗುತ್ತೆ, ಗೊತ್ತಿಲ್ಲ ಯಾವ ರೀತಿ ಮನಸ್ಥಿತಿ ಅವರು ಪರಿವರ್ತನೆಯನ್ನು ಮಾಡ್ತಾರೆ ಅಂತ ಹೇಳಿಬಿಟ್ಟು. ಸೊ ಈ ಮಾತುಗಳನ್ನು ನಮ್ಮ ಪ್ರತಿನಿಧಿಯೊಬ್ಬರು ಹೇಳ್ತಾ ಹೋದರು. ಅಂದರೆ ಅವ್ರಿಗೆ ಅಲ್ಲಿ ಬೋಧಿಸ್ತಾರೆ, ಆ ಮಸೀದಿ ಒಳಗಡೆ ನಾವು ಸತ್ತ ಮೇಲೆ ಸ್ವರ್ಗವನ್ನು ಸೇರ್ತೀವಿ, ಅಲ್ಲಿ ಬರೋಬ್ಬರಿ 12 ಕನ್ಯೆಯರು ನಮ್ಮನ್ನು ಬರಮಾಡಿಕೊಡ್ತಾರೆ, ನಾವು ನಮ್ಮವರನ್ನು ಉಳಿಸ್ಬೇಕು, ಈ ರೀತಿಯಾಗಿ ಅವರಿಗೆ ಬೋಧನೆಯನ್ನು ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಸೊ ಯೂನಿವರ್ಸಿಟಿ ಒಳಗಡೆ ಕೂಡ ಒಂದಷ್ಟು ಈ ರೀತಿಯಾದಂಥ ಕೃತ್ಯಗಳು ನಡೀತಾ ಇತ್ತೋ ಏನೋ ಅವರ ಒಂದು ವರ್ಕಿಂಗ್ ಅವಧಿ ಮುಗಿದ ನಂತರ. ಬಟ್ ಯೂನಿವರ್ಸಿಟಿ ನಮ್ಮನ್ನು ಸಮಜಾಯಿಷಿ ಕೊಡುವಂತಹ ಕೆಲಸವನ್ನು ಮಾಡ್ತು, ನಾವಿಲ್ಲಿ ಉಗ್ರ ಕೃತ್ಯಗಳನ್ನು ಬೋಧಿಸೋದಿಲ್ಲ ನಮ್ಮ ಯೂನಿವರ್ಸಿಟಿ ಅಂತ ಹೇಳ್ಬಿಟ್ಟು ಸಮರ್ಥನೆಯನ್ನು ಕೂಡ ಮಾಡ್ಕೊಳ್ಳೋದಕ್ಕೆ ಮುಂದಾಯಿತು. ಬಟ್ ಈತನ ಮನಸ್ಥಿತಿ ಹೇಗಿತ್ತು, ಆತ ಯಾಕಾಗಿ ಈ ಕೃತ್ಯವನ್ನು ಎಸಗ್ತಾ? ಆತ್ಮಾಹುತಿ ದಾಳಿ ಅಂತ ಹೇಳಿದ್ರೆ ಅದಕ್ಕೆ ಅಷ್ಟು ಈಸಿಯಾಗಿ ನಾವು ತಲೆಯೊಡ್ಡೋದು ಬಹಳ ಕಷ್ಟಕರ ಆಗುತ್ತೆ. ಆತನನ್ನು ಯಾರು ಡೈವರ್ಟ್ ಮಾಡಿದರೆ, ಯಾಕೆ ಡೈವರ್ಟ್ ಆದ, ಆ ಒಂದು ಡಿಸಿಷನ್ ಹೇಗೆ ಬಂತು, ಕಂಪ್ಲೀಟಾಗಿ ಈ ವಿಡಿಯೋವನ್ನು ಅಬ್ಸರ್ವ್ ಮಾಡಿದಾಗ, ಆತ ಮಾತನಾಡಿದ್ದನ್ನು ಕೇಳಿಸ್ಕೊತಾ ಹೋದಾಗ ಒಂದಷ್ಟು ಅಂಶಗಳು ನಿಜಕ್ಕೂ ಸೂಕ್ಷ್ಮವಾಗಿ ಗಮನಿಸ್ತಾ ಹೋದಾಗ ಗೊತ್ತಾಗತ್ತೆ. ದೆಹಲಿ ಕೆಂಪುಕೋಟೆ ಬಳಿ ಬಾಂಬ್ ಬ್ಲಾಸ್ಟ್ ಪ್ರಕರಣ ವಿಚಾರವಾಗಿ ಅಲ್ ಫಲಾಹ್ ಯೂನಿವರ್ಸಿಟಿ ಮೇಲೆ ಇಡಿ ದಾಳಿಯನ್ನು ನಡೆಸ್ತಾ ಇದೆ. ವಿಶ್ವವಿದ್ಯಾಲಯ ಟ್ರಸ್ಟಿಗಳಿಗೆ ಸಂಬಂಧಿಸಿದಂತಹ ಒಂದಿಷ್ಟು ದಾಖಲಾತಿಗಳು ಹಾಗೆ ಹಲವೆಡೆ ಇಡಿ ಕೂಡ ದಾಳಿಯನ್ನ ನಡೆಸ್ತಾ ಇರುವಂಥದ್ದು. ಟೆರರ್ ಡಾಕ್ಟರ್ಗಳ ಹೆಡ್ ಆಫೀಸ್ ಅಲ್ ಫಲಾಹ್ ವಿಶ್ವವಿದ್ಯಾಲಯ ಆಗಿರುತ್ತೆ. ಒಂದು ಮಾಹಿತಿ ಹೊರಬಿದ್ದ ಕ್ಷಣ ಒಂದಷ್ಟು 5 ಜನ ಡೆವಿಲ್ ಡಾಕ್ಟರ್ಸ್ ಕೂಡ ಅರೆಸ್ಟ್ ಆಗಿ ವಿಚಾರಣೆಯಲ್ಲಿ ಕೂಡ ಇದ್ದಾರೆ. ಸೊ ಇದೀಗ ಇಡಿ ದಾಳಿಯನ್ನ ನಡೆಸ್ತಾ ಇದೆ ಅಲ್ ಫಲಾಹ್ ವಿಶ್ವವಿದ್ಯಾಲಯದಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ವೈದ್ಯರು ಅಕ್ರಮ ಹಣ ವರ್ಗಾವಣೆ ಈ ಹಿನ್ನೆಲೆ ಇಡಿ ದಾಳಿಯನ್ನು ನಡೆಸ್ತಾ ಇರುವಂಥದ್ದು. ಕೋಟಿಗಟ್ಟಲೆ ಹಣ ವರ್ಗಾವಣೆ ಆಗಿರುತ್ತೆ. ಸೊ ಉಗ್ರ ಕೃತ್ಯ ನಡೆಸುವುದಕ್ಕೆ ಹಣವನ್ನು ಸಂಗ್ರಹಿಸಿದಂತಹ ಆರೋಪ ಕೂಡ ಕೇಳಿ ಬರ್ತಾ ಇರುತ್ತೆ ಯೂನಿವರ್ಸಿಟಿಯ ಮೇಲೆ. ಸೊ ಹಾಗಾಗಿ ಇಡಿ ದಾಳಿಯನ್ನು ನಡೆಸೋದಕ್ಕೆ ಮುಂದಾಗಿರುವಂಥದ್ದು. ದೆಹಲಿ ಕೆಂಪುಕೋಟೆ ಬಳಿ ಬಾಂಬ್ ಬ್ಲಾಸ್ಟ್ ಪ್ರಕರಣ ಏನಾಯಿತು, ಸೊ ಆ ಡಾಕ್ಟರ್ಸ್, ಡೆವಿಲ್ ಡಾಕ್ಟರ್ಸ್ ಅಂತ ಹೇಳ್ಬಿಟ್ಟು ಏನು ಅಲ್ಫಲಾಹ್ ವಿಶ್ವವಿದ್ಯಾಲಯದಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ರು, ಅವರೆಲ್ಲರನ್ನೂ ಕೂಡ ಅರೆಸ್ಟ್ ಮಾಡಲಾಗಿದೆ. ಇದೀಗ ಅಕ್ರಮ ಹಣ ವರ್ಗಾವಣೆ ಆಗಿದೆ ಇಲ್ಲಿಗೆ ಅಲ್ಫಲಾಹ್ ವಿಶ್ವವಿದ್ಯಾಲಯದಲ್ಲಿ ಅನ್ನುವಂತಹ ಮಾಹಿತಿ ಖಚಿತವಾದ ನಂತರ ಇದೀಗ ಇಡಿ ಅಧಿಕಾರಿಗಳು ದಾಳಿಯನ್ನು ನಡೆಸೋದಕ್ಕೆ ಮುಂದಾಗಿರುವಂಥದ್ದು. ಸೊ ಎಲ್ಲಿಂದ ಹಣ ಎಲ್ಲ ವರ್ಗಾವಣೆ ಆಗಿತ್ತು, ಯಾಕಾಗಿ ಅದನ್ನು ಬಳಕೆ ಮಾಡ್ಕೋತಾ ಇದ್ರು, ಇದರ ಹಿಂದೆ ಯಾರ್ದೆಲ್ಲ ಕೈವಾಡ ಇದೆ, ಎಲ್ಲ ಒಂದು ಮಾಹಿತಿಯನ್ನು ಕಲೆ ಹಾಕೋದಕ್ಕೆ ಇದೀಗ ಇಡಿ ಟೀಮ್ ಮುಂದಾಗಿರುವಂಥದ್ದು. ಹಾಗೆ ಡೆವಿಲ್ ಡಾಕ್ಟರ್ಸನ್ನು ಕೂಡ ಅರೆಸ್ಟ್ ಮಾಡಿ ವಿಚಾರಣೆಯನ್ನು ಕೂಡ ಇನ್ನೊಂದು ಕಡೆ ಮಾಡಲಾಗಿತ್ತು. ಸೊ ಅವರು ಕೊಟ್ಟಂತಹ ಮಾಹಿತಿಯ ಮೇರೆಗೆ ಹಾಗೆ ವಿಶ್ವವಿದ್ಯಾಲಯ ಒಂದು ಸಭೆಯನ್ನು ಕೂಡ ಆಯೋಜನೆ ಮಾಡ್ತು, ಮೀಟಿಂಗನ್ನು ಕೂಡ ಆಯೋಜನೆ ಮಾಡ್ತು. ಆ ಮೀಟಿಂಗಲ್ಲಿ ತಮ್ಮ ವಿಶ್ವವಿದ್ಯಾಲಯದಲ್ಲಿ ಯಾವುದೇ ತಪ್ಪುಗಳು ನಡೆದಿಲ್ಲ, ವರ್ಕಿಂಗ್ ಅವರ್ಸಲ್ಲೇ ಆಗಿರ್ಬೋದು, ಬಟ್ ಅದನ್ನು ಹೊರತುಪಡಿಸಿ ಇಲ್ಲಿಯವರೇ ಆಗಿದ್ದರಿಂದ ನಮಗೆ ಮಾಹಿತಿ ಇಲ್ಲದೇ ಸಾಕಷ್ಟು ಕೆಲಸಗಳು ಆಗಿದೆ, ಅದೆಲ್ಲದರ ಬಗ್ಗೆ ಕ್ಲಾರಿಟಿನ ಕೊಡೋದಕ್ಕೆ ಒಂದು ಸಭೆಯನ್ನು ಕೂಡ, ಮೀಟಿಂಗನ್ನು ಕೂಡ ಆಯೋಜನೆ ಮಾಡಿ ಸಮರ್ಥನೆ ಮಾಡಿಕೊಳ್ಳುವಂತಹ ಕೆಲಸವನ್ನು ಕೂಡ ಅಲ್ಫಲಾಹ್ ಯೂನಿವರ್ಸಿಟಿ ಮಾಡೋದಕ್ಕೆ ಮುಂದಾಗಿತ್ತು. ಇದೀಗ ಮತ್ತೊಂದು ಆರೋಪ ಕೇಳಿ ಬರ್ತಾ ಇದೆ. ತಮ್ಮ ಮೇಲೆ ಬಂದಂತಹ ಆರೋಪಗಳೆಲ್ಲವನ್ನು ಕೂಡ ತಳ್ಳಿ ಹಾಕೋದಕ್ಕೆ ಮುಂದಾಗಿತ್ತು. ಹಾಗೆ ವೆಬ್ಸೈಟ್ ಕೂಡ ಹ್ಯಾಕ್ ಮಾಡಲಾಗಿತ್ತು, ಅಲ್ಫಲಾಹ್ ವೆಬ್ಸೈಟ್, ಬೆದರಿಕೆ ಸಂದೇಶ ಕೂಡ ರವಾನೆ ಆಗಿತ್ತು. ಇದೆಲ್ಲ ಬೆಳವಣಿಗೆ ಆದ ನಂತರ ಇದೀಗ ಮತ್ತೊಂದು ಆರೋಪ ಕೇಳಿ ಬರ್ತಾ ಇದೆ, ಅಕ್ರಮ ಹಣ ವರ್ಗಾವಣೆ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ಆ ಒಂದು ವಿಚಾರಕ್ಕಾಗಿ ಇದೀಗ ಇಡಿ ದಾಳಿಯನ್ನು ನಡೆಸ್ತಾ ಇದೆ ಅಲ್ಫಲಾಹ್ ವಿಶ್ವವಿದ್ಯಾಲಯದ ಮೇಲೆ. ಹಣ ಕಂಪ್ಲೀಟ್ ಆಗಿ ಎಲ್ಲಿಂದ ಬಂತು, ಯಾತಕ್ಕಾಗಿ ಯೂಸ್ ಮಾಡ್ಕೊಳ್ತಾ ಇದ್ರು, ಎಲ್ಲ ಮಾಹಿತಿಯನ್ನು ಕಲೆ ಹಾಕುವಂತಹ ಒಂದು ನಿಟ್ಟಿನಲ್ಲಿ ದಾಳಿಯನ್ನು ನಡೆಸ್ತಾ ಇದೆ.